Raw News Kannada ಪ್ರಾಯೋಜಕರು Vikas career academy Dharwad.
Rotary Club of Hubballi K L E ಸಂಸ್ಥೆಯ ಪಿ ಸಿ ಜಾಬಿನ್ ವಿಜ್ಞಾನ ಮಹಾವಿದ್ಯಾಲಯ ಉದ್ಯೋಗ ಮಾಹಿತಿ ಹಾಗೂ ತರಬೇತಿ ಕೇಂದ್ರ ಹುಬ್ಬಳ್ಳಿ, ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ ಹುಬ್ಬಳ್ಳಿ ವತಿಯಿಂದ ಕೆಎಲ್ಇ ಸಂಸ್ಥೆಯ ಪಿ ಸಿ ಜಾಬಿನ್ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಉದ್ಯೋಗ ಮೇಳವನ್ನು ದಿನಾಂಕ ಏಪ್ರಿಲ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಏರ್ಪಡಿಸಲಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಮತ್ತು ಉದ್ಯೋಗ ಮಾಹಿತಿ ಹಾಗೂ ತರಬೇತಿ ಕೇಂದ್ರದ ಅಧ್ಯಕ್ಷರಾದ ಎಸ್ ವಹಿ ಸಂಕನೂರ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ.
ಇದೇ ತಿಂಗಳು ರವಿವಾರ ಇಪ್ಪತ್ತೇಳನೇ ತಾರೀಕು ಬೃಹತ್ ಪ್ರಮಾಣದ ಒಂದು ಉದ್ಯೋಗ ಮೇಳವನ್ನು ಕೆ ಎಲ್ ಇ ಸಂಸ್ಥೆಯ ಪಿ ಸಿ ಜಾಬಿನ್ ಕಾಲೇಜೊಳಗೆ ನಾವು ಹಮ್ಮಿಕೊಂಡಿದ್ದೇವೆ. ಮೂರು ಸಂಸ್ಥೆಗಳು ಒಂದಾಗಿ ಈ ಒಂದು ಉದ್ಯೋಗ ಮೇಳವನ್ನು ನಾವು ಇಲ್ಲಿ ಏರ್ಪಡಿಸಿದ್ದೀವಿ. ಪ್ರಮುಖವಾಗಿ ರೋಟರಿ ಕ್ಲಬ್ ಹುಬ್ಬಳ್ಳಿ ಇದರ ನೇತೃತ್ವವನ್ನು ವಹಿಸಿದ್ದಾರೆ. ಈ ಒಂದು ಉದ್ಯೋಗ ಮೇಳ ಮಾಡಲಿಕ್ಕೆ ಪಿ ಸಿ ಜಿ ಎಮ್ ಕಾಲೇಜ್ದವರು ನಮ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಮತ್ತು ನಾನೇ ಪ್ರಾರಂಭ ಮಾಡಿದಂಥ ಉದ್ಯೋಗ ಮಾಹಿತಿ ತರಬೇತಿ ಕೇಂದ್ರ ಹುಬ್ಬಳ್ಳಿ, ಈ ಮೂರು ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೀತದೆ. ನಾನು ನಿಮ್ಮ ಮೂಲಕ ಎಲ್ಲ ಪದವೀಧರರಿಗೆ ವಿನಂತಿ ಮಾಡಿಕೊಡೋದೇನಪ್ಪ ಅಂದ್ರೆ, ಬಿ ಎ ಇರ್ಬೋದು, ಬಿ ಕಾಮ್ ಇರ್ಬೋದು, ಬಿ ಎಸ್ ಸಿ ಇರ್ಬೋದು, ಎಮ್ ಎ ಎಮ್ ಎಸ್ ಸಿ ಇರ್ಬೋದು, ಎಲ್ಲ ಬಿ ಇ ಪದವೀಧರರಿರ್ಬೋದು, ಕಂಪ್ಯೂಟರ್ ಸೈನ್ಸು, ಎಲೆಕ್ಟ್ರಾನಿಕ್ಕು, ಎಲೆಕ್ಟ್ರಿಕಲ್ಲು, ಇದ್ರ ಜೊತೆಗೆ I T I ಮತ್ತು ಡಿಪ್ಲೊಮಾ ಭಾಳಷ್ಟು ಅವಕಾಶಗಳದಾವೆ ಈ ಉದ್ಯೋಗ ಮೇಳದೊಳಗೆ. ಮತ್ತು B C A, B B A, M B A ಇವೆಲ್ಲ ಪದವೀಧರರಿಗೆ ಈ ಒಂದು ಉದ್ಯೋಗ ಮೇಳದಲ್ಲಿ ಆ ಸಂದರ್ಶನವನ್ನು ನಾವು ಏರ್ಪಡಿಸಿದ್ದೀವಿ. ಸುಮಾರು ಎಪ್ಪತ್ತು ಕಂಪನಿಗಳು ಬೆಂಗಳೂರಿಂದ ಇರ್ಬೋದು, ಪುಣಾದಿಂದ, ಕೇರಳದಿಂದ, ಹೈದ್ರಾಬಾದಿಂದ, ಜೊತೆಗೆ ಹುಬ್ಳಿ ಧಾರವಾಡದಿಂದನೂ ಕೂಡ ಕೆಲವು ಕಂಪನಿ ಮಾಲೀಕರು, ಎಚ್ ಆರ್ ಡಿ ಅವರು ಬಂದು ಆ ಸಂದರ್ಶನ ತೆಗೆದುಕೋತೀವಿ ಅಂತ ಹೇಳ್ಯಾರೆ. ಸುಮಾರು ಎರಡೂವರೆ ಸಾವಿರ ಉದ್ಯೋಗ ಆಕಾಂಕ್ಷಿಗಳಲ್ಲಿ ಭಾಗವಹಿಸ್ತಾರೆ. ನಮ್ಮ ನಿರೀಕ್ಷೆ ಪ್ರಕಾರ ಈಗ ಕಂಪ್ನಿಯವ್ರ ಜೊತೆಗೆ ನಾವು ಮಾತಾಡಿಕೊಂಡು ಮಾಹಿತಿ ಸಂಗ್ರಹ ಮಾಡಿದ ಪ್ರಕಾರ ಒಂದೂವರೆ ಸಾವಿರ ಉದ್ಯೋಗ ಅವಕಾಶಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ನಾವು ಅವಕಾಶ ಮಾಡಿಕೊಟ್ಟಿವಿ. ಹಾಗಾಗಿ ಬರೀ ಧಾರವಾಡ ಜಿಲ್ಲೆ ಅಲ್ಲ, ಗದಗ ಜಿಲ್ಲೆ ಇರ್ಬೋದು, ಹಾವೇರಿ ಜಿಲ್ಲೆ ಇರ್ಬೋದು, ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಪದವೀಧರರು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಆ, ತಾವು ಯಶಸ್ಸನ್ನು ಪಡ್ಕೋಬೇಕಂತ ನಾನು ಹಾರೈಸ್ತೇನೆ. ಧನ್ಯವಾದ.
ಈ ಪತ್ರಿಕಾಗೋಷ್ಠಿಯಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಸಂಧ್ಯಾ ಕುಲಕರ್ಣಿ, ರೋಟರಿ ಅಧ್ಯಕ್ಷರಾದ ಬಾಪುಗೌಡ ಪಾಟೀಲ ಬಿರಾದಾರ, ಕಾರ್ಯದರ್ಶಿ ಎ ವಹಿ ಸಂಕನೂರ, ಉದ್ಯೋಗಾಧಿಕಾರಿ ಬಸವಂತ ಪಿಎನ್ ಉಪಸ್ಥಿತರಿರುವರು.